ಶ್ರೀ ಜಗನ್ಮಾತೆ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಮ್ಮ ತಾಯೇ, ಕರುಣಿಸಿ ಕಾಯೇ ನನ್ನಮ್ಮ ದೇವಿ. ಶ್ರೀ ಜಗನ್ಮಾತೆ ನಾನಂಬಿ ಬಂದೆ, ಶ್ರೀ ಜಗನ್ಮಾತೆ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನಮ್ಮ ತಾಯೇ, ಕರುಣಿಸಿ ಕಾಯೇ ನನ್ನಮ್ಮ ದೇವಿ. ಶ್ರೀ ಜಗನ್ಮಾತೆ ನಾನಂಬಿ ಬಂದೆ. ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ ನಾಡಿಗೆ ಬೆಳಗಾದೆ ತಾಯಿ.
ಅಮ್ಮ ಜಗನ್ಮಾತೆ, ಎಂತ ಕಾರ್ ಮಾಡೋದ ಕಾರ್ಗತ್ತಲೆಯಲ್ಲಿ ನೂಕಿದೆಯಮ್ಮ ನನ್ನ ಬಾಳನ್ನು. ನನ್ನ ಮನೆ ಸುಟ್ಟುಕೊಂಡರು, ಮನಸ್ಸು ಗಟ್ಟಿರಿಸಿಕೊಂಡು ನನ್ನ ಗಂಡನ ಮನೆಯಲ್ಲಿ ಸುಖವಾಗಿ ಬಾಳುತ್ತೇನೆ ಅಂತ ಇಲ್ಲಿಗೆ ಬಂದರೆ, ಈ ಮನೆ ಸೊಸೆಯಾಗಿ ನಾನು ಬಂದರೆ ನೀರಿಗೂ ಸಹ ಗತಿ ಇಲ್ಲದಂತಾಯಿತು ನನ್ನ ಕಣ್ಣೀರಿನ ಬಾಳು. ಆದರೆ ಆಸರಿಲ್ಲದ ಬಳಿಗೆ ಆಸರಾಗಿದ್ದು ಒಬ್ಬಟಿಗೆ ಕಾಲ ಕಳೆದೆ. ಇಲ್ಲಿ ಕೂಡ ತುತ್ತು ಕುಳಿ ಕೂಡ ಒಬ್ಬಟಿಗೆ ಹಂಗನ್ನಿಸುವಂತಾಯ್ತು ನನ್ನ ಬಾಳು. ಆಯ್ತು ತಾಯಿ, ಇವಾಗಲಾದ್ರೂ ಎದ್ದು ಬಂದು ಆಶೀರ್ವದಿಸಮ್ಮ, ನನ್ನ ಬಾಳಿಗೆ ಆಶೀರ್ವದಿಸು.
ಏನಲೇ ಹೊಯ್ಮಾಲಿ, ಬೆಳಿಗ್ಗೆ ಎದ್ದು ಕಸ ಮುಸ್ರಿ ಮಾಡು ಅಂತ ನಾನು ಹೇಳಿದ್ರೆ ದೇವ್ರ ಫೋಟೋ ಹಿಡಿದು ಹಾಡ್ಕೋತ ನಿಂತಿದ್ಯಲ್ಲ, ನಿನಗೆ ದೇವ್ರ ಪೂಜೆ ಮಾಡು ಅಂತ ಹೇಳ್ದವಳು ಯಾರು?
ಯಾಕಕ್ಕ ಇದೇನಕ್ಕ ನಿನ್ನ ಮಾತಿನ ಅರ್ಥ? ದೇವರ ಪೂಜೆ ಮಾಡಬೇಕಾದ್ರೂ ನಿನ್ನ ಅನುಮತಿ ಪಡೆದುಕೊಳ್ಬೇಕಾ?
ದೇವ್ರ ಪೂಜೆ ಅಷ್ಟೇ ಅಲ್ಲೇ, ಹೆಜ್ಜೆ ಹೆಜ್ಜೆಗೂ ಇನ್ನು ನನ್ನ ಅನುಮತಿ ಪಡಿಬೇಕು. ಹೌದು, ಪ್ರತಿನಿತ್ಯ ಇದೇ ದೇವ್ರ ಪೂಜೆ ಮಾಡ್ತಾ ಇದೇನು ಮಠಾಧೀಶರ ಮನೆ ಮಾಡ್ಬೇಕಂತ ಅನ್ಕೊಂಡಿದ್ದೇನು?
ತಪ್ಪಾಯ್ತಕ್ಕ, ಇನ್ನೊಂದು ಸರಿ ಆ ರೀತಿ ಮಾಡೋದಿಲ್ಲ, ದಯವಿಟ್ಟು ಕ್ಷಮಿಸಿ ಬಿಡಿ. ಆದರೆ ಈ ಮನೆಗೆ ನಾನು ಸೊಸೆಯಾಗಿ ಬಂದಿದ್ದೇನೆ. ತುತ್ತು ಕುಳಿಗೆ ಹಂಗನ್ಸಂತ ಈ ರೀತಿ ಮಾತನಾಡಬೇಡಕ್ಕ, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಆಹಾ, ಸೊಸೆಯಾಗಿ ಬಂದಿದ್ದಾಳಂತೆ ಸೊಸೆಯಾಗಿ. ನೀನೊಬ್ಬಳೆ ಸೊಸೆಯಾಗಿ ಬಂದಿದ್ದೇನಂತ ಒತ್ತಿ ಹೇಳ್ತಾ ಇದ್ದೇನೆ. ನನ್ನ ಅಕ್ಕ ಬರುವಾಗ ಹಾಗೆ ಬಂದಿಲ್ಲ, ತನಗ ಬರತಕ್ಕ ಆಸ್ತಿ ಎಲ್ಲ ತೆಗೆದುಕೊಂಡು ಬಂದಿದ್ದಾಳಂತ ವ್ಯಂಗ್ಯವಾಗಿ ಮಾತಾಡ್ತಿದ್ಯಾ? ಬರ್ಲಿ ನನ್ ಗಂಡ, ಇನ್ನು ಮುಂದೆ ಈ ಮನೆಯಲ್ಲಿ ನಾನಿರ್ಬೇಕು ಒಂದು, ಇಲ್ಲ ನೀನಿರ್ಬೇಕು ಒಂದು.
ಅಕ್ಕ, ಕಲಿತವಳಾದ ನನ್ನನ್ನು ಕೂಡ ಈ ರೀತಿ ಹಂಗಣಿಸಿ ಮಾತನಾಡಬೇಕಕ್ಕ, ಮಾತನಾಡಬೇಡ. ಈ ಬೇಕಾದ ನನ್ನ ಮನಸ್ಸಿಗೆ ತೃಪ್ತಿ ಆಗುವವರೆಗೂ ನನಗೆ ಹೊಡೆ ಬಡೆ, ಆದ್ರೆ ನನಗೆ ಸಂತೋಷವಿದೆ. ಆದರೆ ಈ ಒಂದರ ಮೇಲೆ ಒಂದು ನನ್ನ ಮೌನದ್ರು ಸುಳ್ಳು ಹೇಳಬೇಡಕ್ಕ. ನಿನಕ
ತುತ್ತು ಕೂಳಿಗಾಗಿ ಪರಪುರುಷರ ಕೈ ಹಿಡಿದು ದೇವರಂತ ನನ್ನ ಮೈದು ನನ್ನ ತಲೆ ಕೆಡಿಸಿ ನೀನು ಬೆನ್ನ ಹಿಂದೆ ಬೀಳೋ ಹಾಗೆ ಮಾಡ್ದೆ ನೋಡು. ಅದೆಲ್ಲ ಬೇಕಾಗಿಲ್ಲ. ಇನ್ನು ಮುಂದೆ ಈ ಮನೆಯಲ್ಲಿ ನಾನಿರ್ಬೇಕಾದ್ರೆ ನಾ ಹೇಳಿದಂಗೆ ಕಸ ಮುಸ್ರಿ ಮಾಡ್ಕೊಂಡು ಬಟ್ಟೆ ತೊಳ್ಕೊಂಡು ಈ ಮನೆಯಲ್ಲಿ ಬಿದ್ದಿರ್ಬೇಕು. ಇಲ್ಲ ಅಂದ್ರೆ ನೀನು ನಿನ್ನ ಮನೆಯಲ್ಲಿ ಹತ್ತು ಹತ್ತು ಸರ್ವನಾಶ ಮಾಡ್ದಂಗೆ ಈ ಮನೆನೂ ಹತ್ತು ಹತ್ತು ಸರ್ವನಾಶ ಮಾಡ್ತೀಯೇನೆ?
ಕೆಲಸ ಮಾಡ್ತೀನಕ್ಕ, ಆದ್ರೆ ಗರತಿಯಾಗಿ ಗರ್ತಿನಿ ಪರಪುರುಷರ ಕೈ ಹಿಡಿದು ಈಸಿ ಕೆಲಸ ಮಾಡುವ ನೀಚ ಹೆಣ್ಣಲ್ಲ ನಾನು. ಆದ್ರೆ ಹಾಗೇನಾದ್ರು ಆ ಪುಂಡರು ನನ್ನ ದೃಷ್ಟಿ ಕೆಟ್ಟ ದೃಷ್ಟಿಯಿಂದ ನೋಡಿದೆ ಆದ್ರೆ ಅಂತ ಬಂಡರ ಗಂಡರ ಬಿಸಿ ರಕ್ತವನ್ನು ಕುಡಿಯುವ ರಾಕ್ಷಸಿ ನಾನು.
ಏನೇ ನನಗೆ ಇಷ್ಟೊಂದು ಹೀಯಾಳಿಸಿ ಮಾತಾಡ್ತೀಯ? ಹೋಗಿ ನನ್ನ ಗಂಡನ್ ಕರ್ಕೊಂಡ್ ಬರ್ತೀನಿ.
ಅಯ್ಯೋ ತಾಯಿ, ನೋಡಿದ್ಯಾ, ಇವಳು ಕೈ ತುತ್ತಾಗಿ ದಿವಸ ಕೆಲಸ ಮಾಡಿದ್ರು ಇನ್ನು ಇವಳ ಕೈಗಳಿಗೆ ಹೇಗೆ ಕೆಲಸ ಮಾಡ್ಬೇಕು ಹೇಳು ತಾಯಿ, ಹೇಳು.
ಜ್ಯೋತಿ, ಜ್ಯೋತಿ,
ಹಾ ಸ್ವಾಮಿ, ಯಾಕೆ ಸ್ವಾಮಿ?
ಇನ್ನೂ ಕೆಲಸ ಮಾಡುತ್ತಲೇ ಇದೆಯಲ್ಲ, ಊಟ ಮಾಡಿಲ್ಲವೇ? ಜ್ಯೋತಿ, ಏನಿದೆ ನಿನ್ನ ಕಣ್ಣಲ್ಲಿ ನೀರು? ಯಾಕೆ ಈ ರೀತಿ ಮೌನ? ಹುಲಿ ಅಂತ ನಿನ್ನ ಗಂಡ ನಿನ್ನ ಬಳಿಯಲ್ಲಿರುವಾಗ ನೀನು ಈ ರೀತಿ ಕಣ್ಣೀರು ಹಾಕುವುದೇ? ಏಕೆ? ಅಣ್ಣ ಹತ್ತಿಗೆಯಲ್ಲಿ ಏನಾದರೂ ನಿನಗೆ ತೊಂದರೆ ಕೊಟ್ಟರೆ ಇಲ್ಲ ಅರಮನೆ ಸುಟ್ಟು ಹೋಯಿತು ಎಂದು ನಿಟ್ಟುಸಿರು ಹಾಕುವೆಯ? ಹೇಳು ಜ್ಯೋತಿ, ಏನಾಗಿದೆ ನಿನಗೆ?
ಛೇ ಛೇ, ಹಾಗೇನಿಲ್ಲ ರೀ, ಸುಮ್ಮನೆ ಅಕ್ಕನ ನೆನಪಾಯ್ತು ಅಷ್ಟೇ.
ಹುಚ್ಚಿ, ಪ್ರತಿನಿತ್ಯ ಹಕ್ಕನನ್ನು ನೆನಪಿಸಿಕೊಂಡು ಹೀಗೆಲ್ಲ ಕಣ್ಣೀರು ಹಾಕುತ್ತಾ ಕುಳಿತರೆ ನಿನ್ನ ಗಂಡನಾದ ನನ್ನ ಮನಸ್ಸಿಗೂ ನೋವಾಗುತ್ತದೆ. ಸತ್ತೋದ ನಿನ್ನಕ್ಕ ಮತ್ತೆ ಹುಟ್ಟಿ ಬರುವಳೆ, ಬಿಡುವುದನ್ನೆಲ್ಲ. ಆ ನಿನ್ನಕ್ಕ ಸತ್ತರೆ ಏನಾಯಿತು? ಈಗಿದ್ದವಳು ನಿನ್ನ ಅಕ್ಕನಲ್ಲವೇ? ಅವಳಿಗಿಂತ ಹೆಚ್ಚಿನ ಪ್ರೀತಿ ಇವಳು ನಿನ್ನ ಮೇಲಿಟ್ಟಿದ್ದಾಳೆ. ಅಣ್ಣ ನಮ್ಮಿಬ್ಬರ ಮೇಲೂ ಏನೇನೋ ಆಸೆ ಇಟ್ಟುಕೊಂಡಿದ್ದಾನೆ. ಅದನ್ನೆಲ್ಲ ತಿಳಿಯದೆ ನೀನು ಈ ರೀತಿ ಕಣ್ಣೀರು ಹಾಕುತ್ತಾ ಕುಳಿತರೆ ನಿನ್ನ ಗಂಡನಾದ ನನ್ನ ಮನಸ್ಸಿಗೂ ನೋವಾಗುತ್ತದೆ. ಹೇಳಿ ಒಂದ್ಸಲ ನಗು.
ಅಲ್ಲ ರೀ, ನಕ್ಷತ್ರಗಳನ್ನು ನಗಿಸುವಂತ ಪತಿದೇವರು ನೀವು ನನ್ನ ಜೊತೆಯಲ್ಲಿ ಇರುವಾಗ ನನಗೆ ಯಾವ ಆಸೆಯೂ ಇಲ್ಲ, ಬಯಕೆಯೂ ಇಲ್ಲ ರೀ. ಸದಾ ಚಂದದಿಂದ ಬಾಳಾಗಿ ಒಂದದಿಂದ ಬಹಳ ಒಂದಾಗಿ ಸಾಗಲೆನ್ನುವುದೇ ನನ್ನ ಕೊನೆಯ ಆಸೆ ರೀ.
ಹಾಗಾದರೆ ಹಕ್ಕರೆಯ ಚುಕ್ಕಿಯಂತೆ ಮಿನುಗುತ್ತಾ ಹಾಡಿ ಕುಣಿಸುವ ಈ ಚಂದ್ರಮನನ್ನು.
ಆಯ್ತು ಸ್ವಾಮಿ, ನಿಮ್ಮ ಇಚ್ಛೆಯಂತೆ ಆಗ್ಲಿ.
ಪ್ರೇಮ ಗಂಗಾ ಅಂತರಂಗ ಭಾವಸಂಧಾನ ಸಂಪೂರ್ಣ ಈಗ.
ಪ್ರೇಮ ಗಂಗಾ ಅಂತರಂಗ, ಭಾವ ಸಂಧಾನ ಸಂಪೂರ್ಣ ಈಗ. ಅಂತರಂಗ ಪ್ರೇಮ ಗಂಗಾ, ಭಾವ ಸಂಧಾನ ಸಂಪೂರ್ಣ ಈಗ. ವಿರಹ ವಿರಹ ಎನ್ನುವ ಹೃದಯ ನೀನಾಗಿರೆ, ನೀನು ದೂರಾಗಿರೆ. ಓ ಪ್ರೇಮದ ಸಿಂಧು ನಿನ್ನ ಜೊತೆ ಪ್ರೇಮ ಗಂಗಾ ಅಂತರಂಗ, ಭಾವ ಸಂಧಾನ ಸಂಪೂರ್ಣ ಈಗ. ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ. ಗಂಗಾ ತುಂಗ ಭದ್ರಾ ಕಪಿಲ ನೀನಾಗಿರೆ, ನಿನ್ನ ಹಾಡಾಗಿರೆ.
ಓ ಭೂಮಿಯ ಮಗವೇ ನಿನ್ನಾರವಿನ ಅಂತರಂಗ ಪ್ರೇಮ ಗಂಗಾ ಭಾವ ಸಂಧಾನ ಸಂಪೂರ್ಣ ಈಗ. ಚಂದನ ಚಂದನ ಚಂದ ಚಂದದ ಬಾಳೆಲ್ಲ ನಂದನ. ಲಾಲ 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 ಲಾಲ.
ತಂಗಿ ಜ್ಯೋತಿ.
ಅಣ್ಣ, ಈಗ ಬಂದಿಣ್ಣ?
ಹೌದಮ್ಮ, ಹೀಗಲೇ ಬಂದೆ. ನಾನಲ್ಲದೆ ರವಿಕುಮಾರನು ಬಂದಿದ್ದಾನೆ.
ಏನು, ನನ್ನ ಮಗ ರವಿಕುಮಾರ್? ಮಗು ರವಿ, ಎಷ್ಟೊಂದು ಬರಡಾಗಿ ಬಿಟ್ಟಿದೆಯಲ್ಲ, ಚೆನ್ನಾಗಿದೆಯಾ? ಅಲ್ಲ ಅಣ್ಣ, ಯಾಕಣ್ಣ ಎಲ್ಲಿ ಹೋಗಿದ್ರಿ ನೀವು? ನಿಮ್ಮನ್ನು ಹುಡುಕದೆ ಸ್ಥಳನೇ ಇಲ್ಲ. ಹೇಳ್ದೆ ಕೇಳ್ದೆ ನೀವು ಹಾಗೆ ಹೋಗ್ಬಿಡುವುದೇ ನನ್ನ?
ಕ್ಷಮಿಸಮ್ಮ, ಧನಿಕರ ದೌರ್ಜನ್ಯದ ಸಿಡಿಲಿನ ಹಾರ್ಬಟ್ಟಕ್ಕೆ ನಮ್ಮ ಸಂಸಾರ ನುಚ್ಚು ನೂರಾದರು ನಾನು ಹುಚ್ಚನಾಗಿ ನಿಮ್ಮನ್ನು ಕೈಬಿಟ್ಟಿಲ್ಲಮ್ಮ. ತಬ್ಬಲಿಯಾದ ಈ ಕಂದ ನನಗೆ ತಾಯಿ ನೆನಪು ಮರೆಸಲಿಕ್ಕೆ ನಾನು ಸ್ವಲ್ಪ ದಿನ ಮರೆಯಾಗಿದ್ದೆ ಅಷ್ಟೇ. ಈಗ ನಿನ್ನ ಸಂಕಟದ ಪ್ರಶ್ನೆಗೆ ನನ್ನ ಕಡೆಯಲ್ಲಿ ಉತ್ತರದಿಲ್ಲ ಆಯಿತು ತಂಗಿ, ನನ್ನನ್ನು ಕ್ಷಮಿಸಿಬಿಡಮ್ಮ.
ಯಾಕಣ್ಣ, ಯಾಕಣ್ಣ ನಿನ್ನಲ್ಲಿ ಈ ಮಾತು?
ಹೌದಮ್ಮ, ಹೌದಮ್ಮ, ಇದ್ದೊಬ್ಬಳ ತಂಗಿಯ ಮೇಲೆ ತಲೆ ಮೇಲೆ ಇದ್ದೊಬ್ಬಳ ತಂಗಿಯ ತಲೆ ಮೇಲೆ ಅಕ್ಷತೆ ಕಾಳಾಕಳಲ್ಲಿ ಒಂದು ನನಗೂ ಸಂಕಟ ಹೊತ್ತಿ ಉರಿತಿದೆಮ್ಮ, ಏನು ಮಾಡಲಿ?
ಅಣ್ಣ.
ಹೌದಮ್ಮ, ನಿನ್ನ ಪಾಲಿಗೆ ಇದ್ದೊಬ್ಬ ಅಣ್ಣನಿದ್ದರು ಮದ್ದಿನ ದೀಪವನ್ನೇ ಉರಿಸಿದನ ಹೊರತು ಮಂಗಳ ದೀಪ ಉರಿಸಲಿಲ್ಲ ನಿನ್ನ ಬಾಳಿಗೆ.
ಸಮಾಧಾನ ತಂದುಕೋ ರಾಜು, ಸಮಾಧಾನ ತಂದುಕೋ. ವಿಧಿ ಆಟವನ್ನು ಗೆದ್ದವರಾರು? ನೀನು ನಿನ್ನ ತಂಗಿಯ ತಲೆ ಮೇಲೆ ಅಕ್ಷತೆ ಹಾಕಲಿಲ್ಲವಲ್ಲ ಎಂದು ಮನಸ್ಸಿಗೆ ವ್ಯಥೆಪಟ್ಟುಕೊಳ್ಳಬೇಡ. ಆ ಮಂಗಳ ಗೌರಿಯ ಮುಂದೆ ಮನಸಾಕ್ಷಿಯಾಗಿಯೂ ನಾನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿರುವೇನೆಂದಾಗ ನೀ ಹಾಕುವ ಅಕ್ಷತೆಯ ಭಾರ ಆ ಮಂಗಳ ಗೌರಿಯ ಹಾಕಿದ್ದಾಳೆಂದು ತಿಳಿದುಕೋ. ನಡೆ, ಮೊದಲು ಮಗುವನ್ನು ಕರೆದುಕೊಂಡು ಊಟ ಮಾಡೋಣ. ಬಾಕಂದ, ಒಳಗೆ ಹೋಗೋಣ.
ಒಳಗೆ ಬೇಡಪ್ಪ, ನಾನಿಲ್ಲೇ ಕುಳಿತುಕೊಂಡು ಊಟ ಮಾಡುತ್ತೇನೆ.
ಯಾಕಪ್ಪ, ನೀನೇಕೆ ಈ ರೀತಿ ಮಾತನಾಡುವೆ? ಇದು ನಿನ್ನ ಮನೆಯಲ್ಲವೇ?
ಮನೆ ಹೌದು ಚಿಕ್ಕಪ್ಪ, ಆದರೆ ಅಪ್ಪನಿಲ್ಲದೆ ಒಳಗೆ ಹೋಗುವಂತಿಲ್ಲ.
ತಂಗಿ ಜ್ಯೋತಿ, ಇವನು ಬಹಳ ಹಠಮಾರಿಯಮ್ಮ, ಇವನಿಗೆ ಇಲ್ಲೇ ಊಟಕ್ಕೆ ಬಡಿಸಿಬಿಡು.
ಆಯ್ತಣ್ಣ, ಬಾರು ರಾಜು. ನಾನೇ ನನ್ನ ಕೈಯಾರೆ ನಿನಗೆ ಊಟ ಬಡಿಸುತ್ತೇನೆ.
ನಾವು ಸ್ವಲ್ಪ
ನನಗೂ ಯಾವಾಗ ನಿನಗೆ ಊಟ ಮಾಡಿಸ್ತೇನೆ ಅಂತ ನಿನಗೆ ಆಸೆ ಆಗಿತ್ತು. ಬಾರಪ್ಪ, ಈಗಲೇ ನಿನಗೆ ಊಟ ತರುತ್ತೇನೆ.
ನಾ ಇನ್ನು ಬರುತ್ತೇನಮ್ಮ, ಬಾ ಹುಲಿಯ, ಮೊದಲು ಹೋಗೋಣ.
ಬಾರು ರವಿ, ನೋಡು, ನಿನಗೆ ನೀವು ಊಟ ನಾನೇ ಮಾಡಿಸುತ್ತೀನಿ, ಬಾಕಂದ.
ಅಮ್ಮ, ಎಂತ ಅಮೃತ ಹಸ್ತದಿಂದ ತಯಾರಿಸಿದ್ದೀಯಮ್ಮ ಈ ಬಿಸಿ ಪ್ರಸಾದವನ್ನ, ಎಷ್ಟೊಂದು ರುಚಿಕಟ್ಟಾಗಿದೆ.
ಹೌದೇನಾ? ಹೌದೇನಪ್ಪ? ಹಾಗಾದ್ರೆ ಇನ್ನಷ್ಟು ತರ್ತೀನಿ, ನಿಂತ್ಕೋರು.
ಜ್ಯೋತಿ, ಏನಿದು ಊಟದ ವ್ಯವಸ್ಥೆ? ಯಾರೋ ತಿರುಕ ನಮ್ಮ ಮನೆಗೆ ಊಟಕ್ಕೆ ಬಂದಿದ್ದಾನೆ.
ಅಮ್ಮ,
ಅಯ್ಯೋ
ಯಾರೋ ನಿಮ್ಮಮ್ಮ? ಮೊದಲೇ ತಿರುಕ ನೀನು ಭಿಕ್ಷೆ ಬೇಡುತ್ತಾ ಊಟ ನಿಗಿಸ್ಕೊಂಡು ಈಗ ನನಗೆ ಚೀರಿ ವಕ್ರ ದೃಷ್ಟಿಯಿಂದ ನೋಡ್ತೀಯೇನೋ? ನೀನಾಗ್ ನೀನೇ ಈ ಮನೆಯಿಂದ ಹೋಗ್ತೀಯೋ ಅಥವಾ ನಾನೇ ನೀನು?
ಅಯ್ಯೋ, ಏನಕ್ಕ ಇದು? ಅಕ್ಕ, ಅವನು ಭಿಕ್ಷುಕನಲ್ಲ, ಈ ಮನೆ ಹಿರಿಯ ಮಗ. ಈ ಮನೆಗೆ ಸೊಸೆಯಾಗಿ ಬಾಳಿ ಬದುಕಿ ಜೀವನ ಮಾಡಿದಳು ನನ್ನ ಈ ಮನೆಗೆ ನಂದಾದೀಪ. ಅದು ಅಲ್ಲದೆ ಅವನು ಕೂಡ ನಿನ್ನ ಮಗ.
ಏನೇ ಹಾಳಾದವಳೆ, ನನ್ನ ಗಂಡನಿಗೆ ಮಕ್ಕಳಾಗಲಿಲ್ಲ ಅಂತ ತಿಳಿದುಕೊಂಡು ಮದುವೆಗೆ ಮುಂಚೆ ನೀನೇ ಇವನನ್ನ ಹಡೆದು ಪೋಷಣೆ ಮಾಡ್ದಿ. ಅದರಂತೆ ದೇವರಂತ ನನ್ನ ಮೈದನಿಗೆ ಮೋಸ ಮಾಡ್ದಿ, ಈ ಮನಿ ಸೇರ್ದಿ. ಈಗ ಈ ಕಂದ ನನ್ನ ಮಗ ಅಂತ, ನನ್ನ ಗಿರಿಶಿಖರ ಅಂತ ಹೇಳ್ತೀಯೇನೆ?
ಅಮ್ಮ,
ನೀನಾಗ್ ನೀನೇ ಇವನನ್ನು ಹೊರಗೆ ಹಾಕು.
ಇಲ್ಲ ಕಂದ, ಇಲ್ಲ ಅಕ್ಕ, ನನಗೆ ಬೇಕಾದ ಶಿಕ್ಷೆ ಕೊಡು, ಆದ್ರೆ ನನ್ನ ಮಗಳನ್ನ ಹೊಡೆಯಬೇಡ ಅಕ್ಕ.
ಈಗ ಹೊರಗೆ ಹಾಕ್ತಿದ್ರೆ ಆ ತಿರುಕೊನೊಂದಿಗೆ ನೀನು ಈ ಮನೆ ಬಿಟ್ಟು ಹೋಗ್ಬೇಕಾಗುತ್ತೆ.
ಅಮ್ಮ, ನನ್ನ ಸಲುವಾಗಿ ನೀನೇಕೆ ಇವಳಿಂದ ಉದೇಶಿಕೊಂಡು ಸಂಕಟ ಪಡುತ್ತಿರು ತಾಯಿ? ಈ ರೀತಿ ಇವಳಿಂದ ಅವಮಾನತೆಯ ಮಾತನಿಸಿಕೊಂಡು ನಾನಾದರೂ ಈ ಮನೆಯಲ್ಲಿದ್ದು ಏನು ಮಾಡಲಿ? ಜನ್ಮ ನೀಡಿದ ತಾಯಿ ನನ್ನಿಂದ ದೂರವಾಗಿರುವಾಗ ನನಗೆ ಮನೆಯ ಆಸೆಯಾದರೂ ಏಕೆ? ಇವಳೇ ಸಂತೋಷದಿಂದರಲಿ, ನಾನಿನ್ನು ಹೋಗುತ್ತೇನೆ.
ನೀನ್ ಯಾಕಪ್ಪ ಹಾಗೆ ಮಾತಾಡ್ತೀಯ ಕಂದ? ಅಕ್ಕ, ನನಗೆ ಬೇಕಾದ ಶಿಕ್ಷೆ ಕೊಡು, ಆದ್ರೆ ಈ ರೀತಿ ಹಂಗಿಸಿ ಬೇಡಕ, ಈ ಮನೆಯ ಮಗ ಅವನು, ಈ ಮನೆಯ ಕೀರ್ತಿ ಕೂಡ ಅವನು.
ಅಮ್ಮ, ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ ನಾನು ನಿನ್ನ ಮಾತಿಗೆ ನಾನೇನೆಂದು ಉತ್ತರ ಕೊಡಲಿ? ಹಿಂದೆ ನಾಡಿಗಾಗಿ ಹೋರಾಡಿ ಸತ್ತು ಹೋದ ನರಗುಂದದ ರಸ, ಬಾಬಾ ಸಾಹೇಬ್, ವೀರ ಸಿಂಧೂರ ಲಕ್ಷ್ಮಣ ಇವರ ಕಥೆನೇ ಕೇಳಿಲ್ಲವೇ? ಅವರೆಲ್ಲ ವೈರಿಗಳ ಒಡನೆ ಹೋರಾಡಿ ಸರ್ಕಾರದ ಒತ್ತಡಕ್ಕೆ ಕುಸಿದು ಯುದ್ಧ ಭೂಮಿಗಳಿದಾಗ ತಮ್ಮ ತಮ್ಮ ತಾಯಂದಿರಿಗೆ ಹೇಳಿದಂತೆ ಕುಲದೈವ ವೆಂಕಟಪತಿ ಹಾಗೂ ತುಳಸಿಗೆರೆ ಹನುಮಪ್ಪನೇ ನಮ್ಮನ್ನು ಕೈಬಿಟ್ಟು ನಿಂತಿರುವಾಗ ನಾನು ನಿಮ್ಮನ್ನು ಕಾಪಾಡಲು ನಾನೆಷ್ಟಿರುವನೆಂದು ನಾನು ಕೂಡ ಅವರ ಮಾತಿನಲ್ಲಿಯೇ ಹೇಳುತ್ತೇನೆ.
ಏನೆಂದು ಕಂದ?
ನನ್ನನ್ನು ಹೆತ್ತ ನನ್ನ ಧರ್ಮ ದೇವತೆಯೇ ನನ್ನಿಂದ ದೂರ ಹೋಗಿರುವಾಗ ಮಲ ಎಂಬ ಈ ಮಾತೆಯ ಮದ ಕ್ರೋಧದಲ್ಲಿ ಸಿಕ್ಕು ಸಾಯುತ್ತಿರುವಾಗ ಮುಂದೆ ನಾನು ನಿನ್ನನ್ನು ಹೇಗೆ ಸಂರಕ್ಷಿಸಲಿ ತಾಯಿ? ಅದಕ್ಕಾಗಿ ನಿನಗೆ ಕೈ ಮುಗಿದು ಕೇಳುವೆನಮ್ಮ, ನನ್ನ ದಾರಿನ ಕಂಡುಕೊಳ್ಳುವೆನೆಂದು.
ಅಯ್ಯೋ ಮಗು ಕಂದ, ಹೀಗೆಲ್ಲ ಮಾತನಾಡುತ್ತಿರುವೆ ಅಲ್ಲ ಕಂದ. ಇನ್ನು ನಿನ್ನ ತಂದೆ ಇದ್ದಾನೆ ಕಂದ, ಇದ್ದಾನೆ.
ಏ ಚಿನಾಲಿ ಹೆಣ್ಣೆ, ನನ್ನ ಮುಂದೆ ಇಷ್ಟೊಂದು ಹಾರಾಡಿ ಮಾತಾಡ್ತಿದೆಯಲ್ಲ, ನಿಮ್ಮನ್ನು ಸುಮ್ಮನೆ ಬಿಡಬಾರ್ದು.
ಪ್ರೀತಿ ಏನಿದೆಯಲ್ಲ?
ನೋಡ್ರಿ, ದೇವ್ರಂತ ನನ್ನ ಮಗನ್ನ ತಿರುಕರಂತೆ ಹೊರಗೆ ಕುಡಿದ್ರು ಊಟ ಮಾಡಿಸ್ತಾ ಇದ್ಲು. ಯಾಕಕ್ಕ, ಯಾಕ್ ತಂಗಿ ಹೀಗ್ ಮಾಡ್ದೆ ಅಂದ್ರೆ ನನಗೆ ಹೊಡಿಲಿಕ್ ಬರ್ತಾ ಇದ್ದಾಳ್ರಿ. ಅಕ್ಕ ನೋಡ್ರಿ, ಎಷ್ಟೊಂದು ಸಿಟ್ಟಾಗಿ ರೇಗಿಸ್ಕೊಂಡು ನೋಡ್ತಾ ಇದ್ದಾಳೆ. ಅಲ್ರಿ, ಅವ್ರಮ್ಮ ಸತ್ತು ಹೋದ್ರೆ ಏನಾಯ್ತು, ನಾನಿಲ್ವೇ ಅವಳು ಪೋಷಣೆ ಮಾಡ್ಲಿಕ್ಕೆ?
ಇರಲಿ ಬಿಡು ಪ್ರೀತಿ, ಸಣ್ಣವಳು ತಿಳಿದೇ ಒಂದು ತಪ್ಪು ಮಾಡಿದ್ದಾಳೆ, ಅದನ್ನೇ ದೊಡ್ಡದು ಮಾಡುವುದೇ? ಮಗು ಮಗು ರವಿಕುಮಾರ, ನಿನ್ನ ಚಿಕ್ಕಮ್ಮನ ಜೊತೆ ಒಳಗೆ ಹೋಗಪ್ಪ. ಜ್ಯೋತಿ, ಕರೆದುಕೊಂಡ ನಡೆಯವನನ್ನು.
ಅಲ್ಲ ರೀ, ಏನ್ರಿ ಇದು ಅಸಭ್ಯತನ? ನನಗ್ ಮಕ್ಕಳಿಲ್ಲ, ನೀನೇ ಈ ಮನೆಯ ಮಹಾರಾಣಿ, ಆಸ್ತಿ ಎಲ್ಲ ನಿನಗೆ ಹೆಸರು ತಕ್ಕದ್ದು ಅಂತ ಹೇಳಿ ಈಗ ಈ ಮನೆಯಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರಾಗೆ ಹೊಲಸು ತುಂಬ್ತಾ ಇದ್ದೀರೇನ್ರಿ?
ಅದೆಲ್ಲ ನಿನಗೆ ತಿಳಿಯದ ವಿಚಾರ. ಅದನ್ನೆಲ್ಲವನ್ನು ನನ್ನ ಸ್ನೇಹಿತ ಶರತ್ನೆದುರಿಗೆ ಹೇಳಿಲ್ಲವೇ? ಅದರ ಚಿಂತೆ ನಿನಗೆ ಯಾಕೆ? ನಾನು ಸರ್ವಾಧಿಕಾರಿಯಾದರೆ ನೀನು ಸರ್ವಾಧಿಕಾರಿ ಹೆಂಡತಿ ಅಲ್ಲವೇ?
ಅಷ್ಟೊಂದು ಜಾಣತನವೇ?
ಅದೆಲ್ಲ ನಾ ರಾಜಕೀಯ ರಂಗ ಸೇರಿದ ನಂತರ ನಿನಗೆ ತಿಳಿಸಿ ಹೇಳುತ್ತೇನೆ. ಮೊದಲು ಬೇಸತ್ತು ಬಂದ ಈ ಕಲ್ಲಾದ ಹೃದಯಕ್ಕೆ ಪ್ರೇಮ ಎಂಬ ರಾಗದ ತಂತಿಯಿಂದ ವೀಣೆ ನುಡಿಸು, ಆಡಿಸು ನನ್ನ ಮನವನ್ನು.
ದೊರೆಗಳ ಮಾತಾದ್ರೂ ಎಂದಾದ್ರೂ ಮೀರೋದೆ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತೆ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಆಡುವಾಗ ಬದುಕು ಸ್ವರ್ಗವೇ. ಆಹಾ, ಲಾ ಲಾ ಲಾ. ಹಾಡುವ ನುಡಿಯೋ ಏನಿನ ಸಿಹಿಯೋ, ನಡೆಯುವ ಹಾದಿ ಹೂವಿನ ಹಾದಿಯೋ. ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ.
ನಿನ್ನ ಶ್ರೀಮತಿ ಜೊತೆಯಾದಾಗ ದಿನವೂ ಆನಂದವೇ. ಹಾಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ, ಲಾ, ಲಾ, ಲಾ. ಮಾಸಗಳೆಲ್ಲ ಹೊಸುಮತ ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿವೇ, ದಿನವೆಲ್ಲ ಸಂತೋಷ ಸಂಗೀತ. ಆ, ಆ, ನಿನ್ನಂತ ಶ್ರೀಮತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ, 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 ಲಾ.